ಇವರು ಒಂದ್ ಕಾಲದಲ್ಲಿ ಪೋಸ್ಟರ್ ಅಂಟಿಸೋದು, ಥಿಯೇಟರ್ ಹೊರಗೆ ಕಡಲೆಕಾಯಿ ಮಾರಾಟ, ಸಿಗರೆಟ್ ಮಾರಾಟ ಮಾಡೋ ಕೆಲಸ ಮಾಡ್ತಿದ್ರು. ಇಂದು ಸೂಪರ್ ಸ್ಟಾರ್ ಆಗಿ ಮೆರೆಯುತ್ತಿರುವ ಜಾಕಿ ಶ್ರಾಫ್ ಅವರ ಜೀವನದ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡ್ತೇನೆ ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅನೇಕ ಕಲಾವಿದರು ಕಲ್ಲು ಮುಳ್ಳಿನ ಹಾದಿಯಲ್ಲೇ ಬೆಳೆದು ಬಂದಿರ್ತಾರೆ. ಅವರ ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಟ್ಟಿರ್ತಾರೆ. ಆದ್ರೆ ಚಿತ್ರರಂಗಕ್ಕೆ ಕಾಲಿಟ್ಟ ಮೇಲೆ ಭಾರಿ ಸಕ್ಸಸ್ ಕಂಡಿದ್ದಾರೆ. ಇದೇ ಸಾಲಿಗೆ ಸೇರಿದ್ದಾರೆ ಜಾಕಿ ಶ್ರಾಫ್ ಅವರು. ಇವರು ಸಿಗರೆಟ್ ಮಾರಾಟ ಮಾಡುವ ಮೂಲಕ ತಮ್ಮ ಕುಟುಂಬವನ್ನ ನಡೆಸ್ತಿದ್ರಂತೆ. ಒಂದು ದಿನ ಜಾಕಿ ಶ್ರಾಫ್ ಅವರು ಬಸ್ ನಿಲ್ದಾಣದಲ್ಲಿ ನಿಂತಾಗ ಜಾಹೀರಾತು ಏಜೆನ್ಸಿಯ ವ್ಯಕ್ತಿಯೊಬ್ರು ಗಮನಿಸಿದ್ರು. ಅಂದೇ ಅವರ ಅದೃಷ್ಟ ಬದಲಾಗಿ ಹೋಯ್ತು. ಆ ದಿನದ ನಂತರ ಜಾಕಿ ಶ್ರಾಫ್ ಅವರು ಗ್ಲಾಮರ್ ಲೋಕಕ್ಕೆ ಎಂಟ್ರಿ ಕೊಟ್ರು. ಅಂದಿನಿಂದ ಇಂದಿನವರೆಗೂ ಬಿ ಟೌನ್ನಲ್ಲಿ ಅವರ ಪ್ರಭಾವ ಮುಂದುವರೆದಿದೆ. ಇಂದು ಐಷಾರಾಮಿ ಜೀವನ ನಡೆಸ್ತಿರೋ ಜಾಕಿ ಶ್ರಾಫ್ ಅವರು ಮುಂಬೈನ ಒಂದು ಚಿಕ್ಕ ಕೋಣೆಯಲ್ಲಿ ಜೀವನ ನಡೆಸ್ತಿದ್ರು ಅಂತ ಅನೇಕರಿಗೆ ಗೊತ್ತಿಲ್ಲ. ಇವರ ತಂದೆ ಜ್ಯೋತಿಷಿಯಾಗಿದ್ರು. ಬಾಲ್ಯದಲ್ಲಿ ಕಡುಬಡತನವಿತ್ತು. 10 ವರ್ಷದವರಾಗಿದ್ದಾಗ ಮಗನಿಗೆ ಶಿಕ್ಷಣ ಕೊಡಿಸಲು ಅವರ ತಾಯಿ ಮನೆ ಮನೆಗೆ ಪಾತ್ರೆ ತೊಳೆಯಲು ಹೋಗ್ತಿದ್ರು. ಉಳಿದ ಟೈಮ್ನಲ್ಲಿ ಮನೆಯಲ್ಲಿ ಸೀರೆ ಮಾರಾಟ ಪ್ರಾರಂಭಿಸಿದ್ರು. ಜಾಕಿ 10ನೇ ಕ್ಲಾಸ್ ಓದಿದ ನಂತರ ಶಿಕ್ಷಣವನ್ನ ಅರ್ಧಕ್ಕೆ ಬಿಟ್ಟು ತನ್ನ ತಾಯಿಯ ಸಹಾಯಕ್ಕೆ ನಿಂತ್ರು. ಮನೆಯ ಖರ್ಚನ್ನ ನಿಭಾಯಿಸಲು ಪೋಸ್ಟರ್ ಅಂಟಿಸೋದು, ಥಿಯೇಟರ್ ಹೊರಗೆ ಕಡಲೆಕಾಯಿ ಮಾರಾಟ ಮತ್ತು ಸಿಗರೆಟ್ ಮಾರಾಟದಂತಹ ಕೆಲಸ ಮಾಡ್ತಿದ್ರಂತೆ. ಒಂದು ದಿನ ಬಸ್ ಸ್ಟ್ಯಾಂಡ್ ನಲ್ಲಿ ನಿಂತಿದ್ದಾಗ ಸೂಪರ್ ಸ್ಟಾರ್ ಆಗುವ ಪಯಣ ಪ್ರಾರಂಭವಾಯಿತು. ಯಾಕಂದ್ರೆ ಅಲ್ಲಿ ಶ್ರಾಫ್ ಅವರು ಒಬ್ಬ ಜಾಹೀರಾತು ಏಜೆನ್ಸಿಯ ವ್ಯಕ್ತಿಯನ್ನ ಭೇಟಿಯಾಗಿ ಮಾಡೆಲಿಂಗ್ಗೆ ಅವಕಾಶ ಪಡೆದುಕೊಂಡ್ರಂತೆ. ಮೊದಲು ಫೋಟೋಶೂಟ್ನಲ್ಲಿ 7,000 ರೂಪಾಯಿ ಸಂಭಾವನೆ ಪಡೆದ ನಂತರ ಜಾಕಿ ಅದನ್ನೇ ತನ್ನ ವೃತ್ತಿಯನ್ನಾಗಿ ಮಾಡ್ಕೊಂಡ್ರು. ಮುಂದೆ ಜಾಕಿ ಅವರಿಗೆ ಸುಭಾಷ್ ಘಾಯ್ ಅವರ ಹೀರೋ ಚಿತ್ರದಲ್ಲಿ ಪಾತ್ರ ಮಾಡುವ ಅವಕಾಶ ಸಿಕ್ಕಾಗ ತಮ್ಮ ನಟನೆ ಮತ್ತು ಆಕರ್ಷಕ ಶೈಲಿಯಿಂದ ಇಡೀ ದೇಶದ ಜನತೆಯ ಮೆಚ್ಚುಗೆ ಗಳಿಸಿದ್ರು. ಅಲ್ಲಿಂದ ಅವರು ಹಿಂತಿರುಗಿ ನೋಡಿಲ್ಲ. ಇಂದು ಜಾಕಿ ತನ್ನ ಶ್ರಮದ ಆಧಾರದ ಮೇಲೆ ಸುಮಾರು 212 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯ ಒಡೆಯನಾಗಿದ್ದಾರೆ. ಇನ್ನು ನೀವು ನಮ್ಮ ಸುದ್ದಿಯಾನ ಚಾನೆಲ್ ಅಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಸುದ್ದಿಯಾನದ ಜೊತೆಗೆ ಶುಭ ಕೋರಿ. ನಮಸ್ಕಾರ.